ನಾನು ಬಿಡಲ್ಲ ನಿನ್ನ. ಹ್ಞೂ, ಯಾರು ಹೇಳಿದ್ರು ಪರವಾಗಿಲ್ಲ, ನಾನು ಮಾತ್ರ ಬಿಡೋದಿಲ್ಲ, ಬಿಡೋದಿಲ್ಲ, ಬಿಡೋದಿಲ್ಲ. ಬಾ ಕಿಟ್ಟು, ಹೋಗೋದಾ? ಹೋಗೋಣ ಬಾ. ನಾನು ಬಿಡಲ್ಲ. ಯಾರು ಎಷ್ಟೇ ಹೇಳಲಿ, ಯಾರು ಎಷ್ಟೇ ಮಾತಾಡಲಿ, ನಾನು ಬಿಡೋದಿಲ್ಲ. ಬಾ ಹೋಗೋಣ. ನೀನು ನನ್ನ ಜೊತೆ ಇರಬೇಕು ಕಿಟ್ಟು, ನೀನು ನನ್ನ ಜೊತೆ ಇರಬೇಕು. ಇವಳಿಗೇನೋ ಗ್ರಾಚಾರ. ಹ್ಞೂ, ಕಾರ್ಗಿಲಾಗ್ಲ ತಕೊಂಡು ಸರಿಯಾಗಿ ಇಕ್ಕಿ ಕಳಿಸ್ರಿ. ಹ್ಞೂ, ಇವಳು ಓಟು ಬಿಟ್ಟಿರೋಳು ಇವಳು. ಅಲ್ಲ, ಈ ಪಾಟಿ ಹೇಳ್ತಿದ್ರು ಸುಮ್ಮನೆ ಹೋಗೋದು ಬಿಟ್ಟು. ಯಾರಿಗೆ ಹೇಳ್ತೀಯ ಮಲ್ಲಲ್ ತಮ್ಮ? ಹ್ಞೂ, ಇದ್ರಾಗೆ ಇವನು ಮಾಡಿರೋದು ತಪ್ಪು, ಇವಳು ಮಾಡಿರೋದು ತಪ್ಪು. ಹ್ಞೂ, ಇವಳು ಮದುವೆ ಆಗ್ದಂಗೆ ಹಿಂಗೆ ಇದ್ದಿದ್ದು ತಪ್ಪು. ಯಾರಿಗೆ ಹೇಳ್ತೀಯ ಅಮ್ಮಂಗಾಗುತ್ತೆ? ಹ್ಞೂ, ಪಾಪ ಇವಾಗ ಇವಳ್ದು ಒಂಥರ ನಾವು, ಅವಳು ಅವನದು ಒಂಥರ. ಯಾರಿಗೆ ಹೇಳೋಣ, ಯಾರಿಗೆ ಬಿಡೋಣ ನಮ್ಮಂಗಾಗುತ್ತೆ? ಯಾರಿಗೆ ಹೇಳ್ಬಿಟ್ಟು ಸುಮ್ಮನೆ ನಿಂತ್ಕೊಂಡು ನೋಡಷ್ಟೇ. ಅವಳು ಒಳ್ಳೆ ಮಾತನಾಗ ಹೇಳಿದ್ರೆ ಕೇಳೋದಿಲ್ಲ ವಿಜಿ. ಹ್ಞೂ, ನೀನು ಅದೇನು ಮಾಡ್ಬೇಕು ಅದನ್ನ ಸರಿಯಾಗಿ ಮಾಡಿ ಹೇಳ್ತೀನಿ. ಹ್ಞೂ, ಅವಾಗ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾಳೆ. ಅಲ್ಲಡ್ ಕೈ ಹಿಡ್ಕೊಂಡು ಎಳ್ಕೊಂಡು ಎಳಿಯಕ್ಕೆ ಹೋಗೋದ.
ಬಿಡೆ ಕೈಯೇ ಬಿಡೆ, ನಾನು ಬರೋದಿಲ್ಲ, ನಾನು ಹೆಂಡ್ತಿನ ಬಿಟ್ಟು ಬರೋದಿಲ್ಲ, ಬಿಡೆ ಬಿಡೆ.
ಓಹೋ, ಇಷ್ಟು ದಿವಸ ಓಡೋಗಿರೋಳು ಈಗ ಬಂದವಳೆ. ಈಗ ಹೆಂಡ್ತಿ ಅಂತೆ ಹೆಂಡ್ತಿ. ಮುಚ್ಕೊಂಡಿರೋ. ಹ್ಞೂ, ಬಾರಾಲೆ, ಮುಚ್ಕೊಂಡು ಬಾರೋ. ಹೆಂಗ್ ದುಡ್ದಾಗ್ತಿದ್ದ ಹಂಗೆ ದುಡ್ಕೊಂಡು ನನ್ನ ಜೊತೆ ಹೆಂಗಿದ್ದೋ ಮುಂಚೆಗೆ, ಇವಾಗ ಹಂಗೆ ಇರುವಂತೆ. ಬಾ, ಮುಚ್ಕೊಂಡು ಬಂದ್ರೆ ಸರಿ ನೋಡಿ ಹೇಳಿರ್ತೀನಿ. ಹ್ಞೂ, ಒಳ್ಳೆ ಮಾತಲ್ಲಿ ಹೇಳ್ತೀನಿ, ಬಂದ್ರೆ ಸರಿ.
ಬಿಡೆ ಬಿಡೆ, ಕೈ ಬಿಡೆ ಬಿಡೆ, ಬಿಟ್ಟರೆ ಸರಿ ನೋಡು, ಹೇಳಿರ್ತೀನಿ, ಒಳ್ಳೆ ಮಾತಲ್ಲಿ ಹೇಳ್ತೀನಿ, ಕೈ ಬಿಡು.
ಈ ಕಡೆ ಬಾಯಿಲಿ, ನಾನು ನೋಡ್ಕೊಂತೀನಿ. ನಿನ್ನ ಕೈಗೆ ಎಲ್ಲ ಮಾಡಕ್ ಹೋಗ್ಬೇಡ ಅವಳ ಮೇಲೆ. ಕೈ ಮಾಡೋದು ತಪ್ಪು. ಹೆಣ್ಣು ಮಕ್ಳ ಮೇಲೆ ಗಂಡು ಮಕ್ಳು ಕೈ ಮಾಡಬಾರ್ದು. ಅದಕ್ಕೆ ನಾನು ನೋಡ್ಕೊಂತೀನಿ. ಈ ಕಡೆ ಬಾಯಿಲಿ ನೀನು. ಏನೇ, ಯಾಕೆ ನೀನು ನನ್ನ ಗಂಡನ ಕರೆಯೋದು? ನಡಿಯ ಹೋಗೋಣ, ನಡಿಯ ಹೋಗೋಣ ಸ್ಟೇಷನ್ಗೆ. ಏನನ ಬಂದು ಮಾತಾಡಿದೀಯ ಅಂದ್ರೆ ಸರಿ ಆಗೋದಿಲ್ಲ ನೋಡಿ, ಹೇಳಿರ್ತೀನಿ. ಒಳ್ಳೆ ಮಾತನಾಗ ಹೇಳಿದೆ ತಾನೆ, ಹೋಗಿ. ಇನ್ಮೇಲಿಂದ ನನಗೆ ಪೊಲೀಸ್ ಸ್ಟೇಷನಾಗೆಲ್ಲ ನಾ ರಿಜಿಸ್ಟರ್ ಮ್ಯಾರೇಜ್ ಆಗೈತೆ, ನಿನ್ನೆ ನಾನು ಮದುವೆ ಆಗಿರಲಿಲ್ಲ ಅಂತ ಹೇಳಿ ಎಲ್ಲ ಹೇಳಿದ ಮೇಲೆ ತಿರುಗಿ ನೀನು ನನ್ನ ಗಂಡನ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗೋದು? ಏ, ನಿನ್ಗೂ ಅವನಿಗೂ ಏನೇ ಸಂಬಂಧ ಐತೆ? ಏನು ಮದುವೆ ಆಗಿದ್ದಾನೆ ನನ್ನ ಗಂಡ? ತೋರ್ಸೆ ತೋರ್ಸೆ ಸಾಕ್ಷಿನ. ಓ, ಬಂದಿನ್ನೆ ಇಲ್ಲಿ ಜೋರು ಮಾಡೋದು ಕಲ್ತಿದೀಯ. ಇವೆಲ್ಲ ಬಿಟ್ಬಿಡ್ಬೇಕಕ್ಕ. ಇನ್ಮೇಲಿಂದ ನನ್ನ ಗಂಡನ ಸುದ್ದಿಗೆ, ನನ್ನ ಗಂಡನ ಮಾತಾಡ್ಸೋದಾಗ್ಲಿ, ನನ್ನ ಗಂಡನ ಸಹವಾಸಕ್ಕೆ ಏನಾದರೂ ಬಂದಿದೀಯ ಅಂದ್ರೆ ನಿನಗೆ ಏನಿಲ್ಲ. ಹ್ಞೂ, ಚಪ್ಪಲಿ ತಗೊಂಡು ಹೊಡೆದು ಬರ್ತೀನಿ ಬೇವರ್ಸಿ ಮುಂಡೆ. ಅವಳಿಗೆ ಮರ್ಯಾದಿಲ್ಲ. ಹ್ಞೂ, ಅವಳಿಗೆ ಹೇಳೋರು ಕೇಳೋರು ಯಾರು ಇಲ್ಲ ಕಣಮ್ಮ. ಹ್ಞೂ, ಹೇಳೋರು ಕೇಳೋರು ಯಾರನ ಇದ್ದಿದ್ರೆ ಅವಳಿಗೆ ನಯ ಭಯ ಅನ್ನೋದು ಇರೋದು. ಹ್ಞೂ, ಹೇಳೋರಿಲ್ಲ ಕೇಳೋರಿಲ್ಲ. ಅದಕ್ಕೆ ಅವ್ರ ಅಣ್ಣೇನು ಅದೇ ಬಿಟ್ಟವನೇ, ಅವ್ರ ಅಮ್ಮ ಇರು ಯಾರು ಮಾತಾಡ್ಸಲ್ಲ. ಅದಕ್ಕೇನಿ ಹ್ಞೂ ಹಿಂಗೆ ಅದೇ ಬಿದ್ದಂಗೆ ನಿಂತ್ಕೊಂಡು ಕೂಗಾಡೋದು. ಇನ್ನೊಬ್ರು ಯಾರನ ಆಗಿದ್ರೆ, ಏ ನಮ್ಮ ಅಪ್ಪಯ್ಯ, ನಮ್ಮ ಅಮ್ಮಯ್ಯ, ಹಾಂ ನಮ್ಮ ಅಣ್ಣಯ್ಯ, ನಮ್ಮ ಅಕ್ಕಿಯರು ಏನಂದರು, ನನ್ನ ತಂಗಿ, ತಂಗಿ ಗಂಡ ಇದ್ದಾರೆ, ಅವ್ರು ಏನಂದರು ಅಂತ ಯೋಚನೆ ಮಾಡಾರು. ಓ, ಯಾಕೆ ಒಯ್ಯೋದು? ಬಿಡೇ ಬಿಡು. ಹ್ಞೂ, ನಾನು ನೀನು ಒತ್ತಾಡ್ಕೆ ನಾನೇನು ಹೆದ್ರಿಕೆಮ ಅಂತ ಹೆಂಗ್ಸಲ್ಲ ಕಣೆ. ಇವಾಗ ನನ್ನ ಗಂಡನ ನೀನು ಇದು ಮಾಡ್ತಿರೋದು ಕಣೆ. ನನ್ನ ಗಂಡ ಕಣೆ ಅವನು. ನನ್ನ ಮದುವೆ ಆಗಿದ್ದು ಫಸ್ಟು. ಹ್ಞೂ, ನನ್ನ ಮದುವೆ ಆಗಿದ್ದು ನನ್ನ ಹತ್ರ ಇದ್ದಿದ್ದು ಕಣೆ ಅವನು.
ಶೈಲು, ನಾನು ಒಳ್ಳೆ ಮಾತಲ್ಲಿ ಹೇಳ್ದೆ, ನೀನು ಕೇಳಲಿಲ್ಲ ಅಂದಮೇಲೆ ಇದೇ ಮಾತೆ.
ಸೊ ಬಿಡ್ರಪ್ಪ ಅತ್ತ, ಹೋಗ್ಲಿ ಬಿಡಮ್ಮ, ಹೋಗ್ತಾಳೆ ಬಿಡು. ಏ ಶೈಲು, ಸುಮ್ಮನೆ ಹೋಗಿ ನೀನೀಗ ಅದೇನು ಯಾರು ತಗನ ಮಾತಾಡು. ಸುಮ್ಮನೆ ಇಲ್ಲಿ ನಿಂತ್ಕೊಂಡು ಇವ್ರ ಜಗಳ ಮಾಡಿದರೆ ಅದೇನು ಬರಂಗಿಲ್ಲ. ಅದೇನು ಬೇಕು ನಿಂತಿರನ ಖಾಲಿ ಹಾಕು, ಯಾರನ್ನ ಖಾಲಿ ಹಾಕಿ ಕುಕ್ಕೊಂಡು ಕೇಳೋಳು ಅಲ್ವಿ? ಹ್ಞೂ.
ಕೇಳೋ ಅಂಥದ್ದು ಏನಿಲ್ಲ. ಹ್ಞೂ, ಕುಕಂಡ್ ಕೇಳೋ ಅಂಥದ್ದು ಏನಿಲ್ಲ. ಅವ್ನು ನನ್ನ ಗಂಡ, ನನ್ನ ಗಂಡನೇ ಅಲ್ಲ. ಕುಕಂಡು ಕೇಳಕ್ಕೆ ಯಾಕೆ ಹೋಗ್ತೀಯ? ನನ್ನ ಗಂಡನೇ ಅವನು. ಹ್ಞೂ, ರಿಜಿಸ್ಟರ್ ಮ್ಯಾರೇಜ್ ಎಲ್ಲ ಆಗೈತೆ ಅಂದ್ಮೇಲೆ ಈಗ ಪೊಲೀಸ್ನವ್ರನ್ನೇ ಕರೆಸ್ತೀನಿ. ಕುಕಂಡ್ ಕೇಳೋದೇನು, ಈಗಿಂದ ಈಗಲೇ ಒಂದು ಜೀಪ್ ಪೊಲೀಸ್ನವ್ರನ್ನ ಕರೆಸ್ತೀನಿ. ಫೋನ್ ಮಾಡ್ರಿ, ನಿಮ್ಗೆ ಏನಾದ್ರು ತೊಂದರೆ ಆದರೆ, ಏನಾದರೂ ಪ್ರಾಬ್ಲಮ್ ಆದರೆ ನಿಮ್ಗೆ ಫೋನ್ ಮಾಡ್ರಿ ಅಂತ ಹೇಳಿ ನಂಬರ್ ಕೊಟ್ಟಾರೆ. ಫೋನ್ ಮಾಡ್ತೀನಿ ಈಗಿಂದ ಈಗಲೇ. ಮಾಡು ಮಾಡು, ಅದೇನು ಮಾಡ್ತೀಯ ಮಾಡಿ ನೋಡೋಣ. ನಾನು ಬಿಡೋದಿಲ್ಲ. ಹ್ಞೂ, ನನ್ನ ಮನೆಗೆ ಬರ್ಬೇಕು ಅಷ್ಟೇನೆ. ಓ, ನಾನು ಹೆಂಗೆ ನೋಡ್ಕೊಂಡಿದ್ದೀನಿ ಗೊತ್ತೇ? ಒಂದು ವಾರಗಟ್ಲೆ ಸೆನಕ್ಕಿರಲಿಲ್ಲ, ಜ್ವರ ಬಂದಿದ್ವು. ನಾನು ಗೊಜ್ಜು ಮುದ್ದೆ ಮಾಡಿಕೊಂಡು ಮಾತ್ರೆ ಕೊಟ್ಕೊಂಡು ಹೆಂಗೆ ನೋಡ್ಕೊಂಡಿದ್ದೀನಿ. ಇಲ್ಲಾಂದರೆ ಇಡತ್ತಿಗೆ ಏನಾಗನ ಇವನು. ನಾನು ನೋಡ್ಕೊಂಡಿದ್ದೀನಿ, ಕಾಯಿಲೆ ಕಾಸಾಲೆ ಆದಾಗ ನಾನು ನೋಡ್ಕೊಂಡಿರಳು ನಾನು. ಇವಾಗ ಎಲ್ಲ ಓಡೋದಾಳು ಬಂದ್ಲು ಅಂತ ಹೇಳಿ ಅವಳ ಜೊತೆ ಸೇರ್ಕೊಂಡು, ನನ್ನ ಹೆಂಡತಿ ಇವಳು ಅಂತ ಹೇಳಿ ಓಡೋದಾಳ ಜೊತೆ ಸೇರ್ಕೊಂಡಿದ್ಯಲ್ಲೋ ಮನ್ಯಾಳ. ಹಾಂ, ಓಡೋಗಿದ್ಲಲ್ಲ, ಅವಾಗ ಇರಲಿಲ್ಲ ಎಂಟಿ ಎಂಬುದು, ಅವಾಗ ಬೈಕ್ ಕೆಮ್ತಿದ್ದ. ಹ್ಞೂ, ಮನ್ಯಾಳ ಮುಂಡೆ ಓಡೋದ್ಲು ನಮ್ಮ ಒಡವೆಗೆ ಒಡವೆ ದುಡ್ಡು ಎಲ್ಲ ತಕೊಂಡು ಅವಳು ಹಾಳಾಗುವಾಗ ನೆಗದು ಬಿದ್ದೋಗ ಅವಳಿಗೆ ಏನಾಗುತ್ತೆ ನೋಡು. ಎಲ್ಲ ಓದ್ಕೊಂಡು ಹೋದ್ಲು. ಆ ಬೇವರ್ಸಿಂದ ನನ್ನ ಜೀವನನೇ ಹಾಳಾಯ್ತು. ಅವಳು ಮದುವೆ ಆದಾಗಿಂದಲೂ ನನ್ನ ಮನೆ ಹಿಂಗಾಯ್ತು ಹಂಗಾಯ್ತು ಅಂತ ಹೇಳಿ ಬೊಗಳಾಡ್ತಿದ್ದ ನನ್ನ ಮಗ. ಈಗ ನೋಡು, ಹೆಂಗೆ ತಿರ್ಕೊಂಡವ್ನಿ. ಅವಳು ಗೀತಿನ ಕಂಡ್ರೆ ಆಗ್ತಿರ್ಲಿಲ್ಲ. ಹ್ಞೂ, ಅಂತಾಳು ಇಂತಾಳು ಅಂತ ಬೈಕೆ ಇವತ್ತು ಅವ್ರ ಮನೆಯಾಗೆ ಇದ್ದಾನೆ ಘನವಾಗಿ. ಅಲ್ಕ ಅವರು ಅನ್ನನೇ ತಿಂತಾನೆ, ಅವಳನ್ನೇ ಬೈಕೊಂಡು ಇವತ್ತು ಅವಳು ಮಾಡಿರೋದೇ ತಿಂತಾನೆ ಘನವಾಗಿ. ನೋಡು ನೋಡು, ಹುಳಿ ಹಿಂಡದ ಅಣ್ಣ ತಮ್ಗಳು ಸೆನಕ ಇದ್ದಾರೆ ಅಂತ. ಹ್ಞೂ ಗೀತಮ್ಮ, ಇವಳು ಹೇಳವೆಲ್ಲ ಕೇಳಬೇಡ. ಹ್ಞೂ, ನೀನು ಅಷ್ಟೇ ಕಣೋ ಕಿಟ್ಟು, ಇವಳು ಹೇಳವೆಲ್ಲ ಕೇಳಬೇಡ. ಓಹೋ ಹೋ ಹೋ ಹೋ, ಇವಳು ಮಾತಾಡಕ್ಕೆ ಇವಾಗ ಹುಳಿ ಹಿಂಡಕ್ಕೆ ಬಂದವಳೆ. ಹ್ಞೂ, ಅಣ್ಣ ತಮ್ಗಳು ಸೆನಕ ಇದ್ದಾರೆ ಎಂಬುದು ಗೊತ್ತಾತಲ್ಲ, ಅದಕ್ಕೆ ಹುಳಿ ಹಿಂಡಕ್ಕೆ ಬಂದವಳು ಅದಕ್ಕೆ. ಹ್ಞೂ, ಯಾರನ ಅಣ್ಣ ತಮ್ಗಳು ಅತ್ತೆ ಸೊಸೆಯರು ಯಾರನ ಸೆನಕ ಇದ್ದಾರೆ ಅಂದರೆ ಹುಳಿ ಹಿಂಡಕ್ಕೆ ಕಾತ್ಕೊಂಡಿರ್ತಾಳೆ. ಯಾತನ ಒಂದು ಏಟ್ ಸಿಕ್ಕಿರ್ ಸಾಕು. ಅದೇ ಮತ್ತೆ. ಹ್ಞೂ, ನಾನು ಇಂಥವಳ ಮಾತೆಲ್ಲ ಕೇಳಲ್ಲ. ನನಗೆ ಯಾರ ಮಾತು ಕೇಳಲ್ಲ, ಹೇಳ್ಕೆ ಮಾತು. ನಾನು ಕಣ್ಣಾರೆ ನೋಡಬೇಕು, ಕಿವಿ ಯಾರೇ ಕೇಳಬೇಕು, ಆವಾಗಲೇ ನಾನು ನಂಬೋದು. ಯಾವಳು ಏನು ಹೇಳಿದ್ರು ನಾನೇನು ಕೇಳೋ ಅಂಥದ್ದು ಅಲ್ಲ. ಹ್ಞೂ, ಏಳು ಅವಳು ಸಾವಿರ ಏಳು ನಾನು ಕೇಳಲ್ಲ. ಇಜ್ಜಿನ್ ಬೇಕಾ ನಿನ್ನೂ ಬೈಕೆಂತಿದ್ದ ಹಂಗೆ ಹಿಂಗೆ ಅಂತ. ಬೇಡ, ನಿಮ್ಮ ಮನೆ ಬಾಗ್ಲಕ್ಕಿಂತ ಅವ್ರನ್ನೆಲ್ಲ ಬಿಡ್ಕೋಬೇಡ. ಹ್ಞೂ, ಏನೋ ಅವ್ರ ಅಮ್ಮ ಇಂತ ಕೆಲ ಓದ್ಕೊಂಡು ಹೋಗಕ್ಕೆ ಬಂದವಳು ಏನೋ ಇವಳು ಗೊತ್ತಿಲ್ಲ. ಬೇಡ, ಇವ್ರನ್ನೆಲ್ಲ ನಂಬೇಡ್ರಿ, ತಿರುಗಿ ಎಲ್ಲ ಕಳ್ಕೊಂಡು ಬೀದಿ ಬೀಳ್ತೀರಿ ನೋಡು. ಹೇಳಿರ್ತೀನಿ ಗಿರ್ಜಿನ್ ಬೇಕಾ, ಹೆಂಗೋ ದೇವ್ರು ಅಂತೂ ತನ್ನ ಕೊಟ್ಟವನೆ. ಹೆಂಗೋ ನೀವು ಮನೆ ಪನೆ ಕಟ್ಕೊಂಡಿದ್ರ, ಏನೋ ಮಾಡಿದ್ರ, ಇರೋನೊಬ್ಬ ಮಗ ಹೆಂಗ ಸೆನಕಿದ್ರ ಮನೆ ಕಡಿಕೆ. ಇಂಥಳ್ನ ಮಾತ್ರ ನಾನು ಯಾವುದೇ ಕಾರಣಕ್ಕೂ ನಂಬೇಡ. ಹ್ಞೂ, ಬೇಡ, ನಿಮ್ಮ ಮನೆಗೆ ಬಂದು ಬೇಕಾದ್ರೆ ನಿಮ್ಮ ಮನೆಯಾಗೇನೆ ಎಲ್ಲನ ಓದ್ಕೊಂಡು ಹೋಗ ಅಂತಳಿ ಇವಳು. ಮುಚ್ಕೊಂಡಿರೈ. ಹ್ಞೂ, ನೀನೇನು ಹೇಳ್ಬೇಕಾಗಿಲ್ಲ ನನಗೆ ಅದೆಲ್ಲನ. ಹ್ಞೂ, ಓದ್ಕೊಂಡು ಹೋಗ್ತಾಳೆ ಕತ್ಕೊಂಡು ಹೋಗ್ತಾಳೆ ಅಂತ ನಿನ್ನಂತಾಳಾದರೆ ಮಾಡ್ತೀಯ. ಹ್ಞೂ, ನಿನ್ನಂತಾಳನಾದರೆ ನಾನು ನಂಬ್ತೀನಿ. ಹ್ಞೂ, ಇವಾಗ ಅವಳು ಬುದ್ಧಿಕ ಯಾಕೆ ಇಕ್ಕ, ನಾವು ಅಸ್ಲಿಗೆ ಇಲ್ವೂ ಇಲ್ಲ ಇಕ್ಕಾಕೆ. ಹ್ಞೂ, ನಾವೆಲ್ಲಿಂದ ತಂದಿಕ್ಕಾನ? ಯಾವ ದುಡ್ಡೂ ಇಲ್ಲ, ಎಂಥ ಕಾಸೂ ಇಲ್ಲ, ಎಂಥದ್ದಿಲ್ಲ. ನಿನ್ನೆ ನೆಪ್ಕೊಂಡು ಹೋಗೋಕ್ಕಾಗುತ್ತ ಅವಳು? ಹ್ಞೂ, ಯಾವುದೂ ಇಲ್ಲ. ಹ್ಞೂ, ಅದೇನಾಗುತ್ತೆ ಆಗಲಿ ಬಿಡು. ಮುಂದೇನು ಯಾರೇನು ಮುಂದ್ಲದು ಯಾರು ಕಂಡಿಲ್ಲ, ನೀನು ಕಂಡಿಲ್ಲ, ನಾನು ಕಂಡಿಲ್ಲ, ಅದೇನಾಗುತ್ತೆ ಎಂಬುದು. ಸುಮ್ಮನೆ ಹೇಳಲಿಲ್ವೇ ಒಳ್ಳೆ ಮಾತನಾಗ ಹೋಗಮ್ಮ, ಒಳ್ಳೆ ಮಾತನಾಗೆ ಸುಮ್ಮನೆ ನಿನ್ನ ಪಾಡಿಗೆ ನೀನು ನಿನ್ನ ದಾರಿ ಹಿಡ್ಕೊಂಡು ನೀನು ಬಂದಿರೋ ದಾರ್ಗುಂಟೆ ನಿನ್ನ ಪಾಡಿಗೆ ನೀನು ಹೋಗಮ್ಮ ಅಂತ ಹೇಳಿ ಎಷ್ಟು ಹೇಳಿದ್ರು ನೀನು ಮಾತಾಡಿದ್ದೆ ಮಾತಾಡ್ತೀಯ, ನನ್ನ ಗಂಡ ಬರ್ಬೇಕು ಇವನು ಅಂತ ಕೇಳ್ತೀಯಲ್ಲ, ನಿನಗೆ ಎಷ್ಟಿರಬೇಡ ಅಳ್ಕಂಡ್ಲಂತಮ್ಮ. ಇವಾಗ ಇಬ್ಬರದು ತಪ್ಪೈತಿ. ಇವಳು ಇವಾಗ ಮದುವೆ ಆಗ್ದಂಗೆ ಮನೆಗೆ ಕಿಕ್ಕೊಂಡಿದ್ದು ಇವಳ್ದು ತಪ್ಪು. ಇವಾಗ ಇಷ್ಟು ದಿವಸ ಹೋಗಿ ಬಂದಿರೋದು ಏಳ್ದು ತಪ್ಪು. ಇಷ್ಟು ದಿವಸ ಯಾಕೆ ಹೋಗಿ ಬಂದ್ಲು? ಇರಬೇಕಾಗಿತ್ತು. ದುಡ್ಡು ಒಡವೆ ಎಲ್ಲ ಹೊತ್ಕೊಂಡು ಹೋಗಿ ಬಂದ್ಲು. ಏ, ಇವಳ್ದೇನು ತಪ್ಪಿಲ್ಲ ಕಣ್ಲಲ್ತಮ್ಮ, ಇವಳ್ದೇನು ತಪ್ಪಿಲ್ಲ ನಮ್ಮ ವಿಜಿದು. ಇವಾಗ ತಪ್ಪೆಲ್ಲ ತಪ್ಪು. ಆಗ ಅವಳು ನಮ್ಮ ರಂಗಿದು. ಅವಳು ರಂಗಿದ್ದು ಸೆನಕ್ಕಿತ್ತು, ಎಲ್ಲ ಹೋಗ್ಯವಳೆ. ಎಲ್ಲಿ ಹೋಗ್ಯವಳೆ ಎಂಬುದು ಗೊತ್ತಿಲ್ಲ. ಯಾರೋ ಫ್ರೆಂಡ್ ಮನೆ ಬೆಂಗ್ಳೂರಿಗೆ ಹೋಗ್ತೀನಿ ಅಂತೇಳಿ ಹೋಗ್ಯವಳಂತೆ, ಇನ್ನೂ ಬಂದಿಲ್ಲ. ಇವತ್ತೇನ ಸಿಕ್ಕಿದ್ರೆ ಅವಳು ರಂಗಿ ಬುಡ್ಡಿ ಇತ್ತು. ಅವಳು ಹೇಳ್ಕೊಟ್ಟು ಕರೆಸಿ ಎಲ್ಲ ಒಂದಿಷ್ಟ ದುಡ್ಡು ಕೊಟ್ಟವಳು ಅಷ್ಟೇನೆ. ಹಿಂಗೆ ಮಾಡ್ತೀನಿ ಅಂತೇಳಿ ಪಾಪ ಇವಳ ಜೀವನ ಹಾಳು ಮಾಡ್ಕೊಂಡವಳು ಕಣಿ. ಅವಳು ನಮ್ಮ ರಂಗಿ ತಗೊಂಡೋಗೆಲ್ಲ ಇದು ಮಾಡಿ ಆವಾಗಲೇ ಹೇಳಿಲ್ವೆ ಅವಳೆಲ್ಲ ತಗೊಂಡೋಗಿರೋದು ಅವಳ ಜೊತೆಯಾಗಿ ಅಂತ ಹೇಳಿ ನಾನು ಆವಾಗಲೇ ಹೇಳಿಲ್ವೆ? ಆವಾಗಲೇ ನಾನು ಅಲ್ಲೇ ಅದಕ್ಕೆ ಮಾತಾಡಿಸ್ತಿರ್ಲಿಲ್ಲ ಅವಳನ್ನ. ಅವಳಿಂದ ಕಣೆ ಆಗಿರೋದು ಪಾಪ, ಇವಳಿಂದ ಅಲ್ಲ. ಅವಳಿಂದ.
ಆವಾಗಿಂದ ಹೇಳ್ತಿದ್ರು ನೀನು ಮನುಷ್ಯಾಳಲ್ಲ ನೀನು. ಹ್ಞೂ, ದನ್ಗಿನ ಆಗ್ಬೇಕಾಗಿತ್ತು. ನೀನು ಮನುಷ್ಯಾಳಾಗಿದ್ರೆ ಅರ್ಥ ಮಾಡ್ಕೊಂತಿದ್ದೆ, ನೀನು ಮನುಷ್ಯಾಳಲ್ಲ ನೀನು.
ಹಾಂ, ಮುಂಚಾಳ ಅಲ್ವಂತೆ. ಮುಂಚಾಳ ಅಲ್ದಲ್ಲಿದೆ ಇಷ್ಟಿನ ಯಾಕೋ ಇದ್ದೆ ಮತ್ತು ನಮ್ಮ ಮನೆಯಾಗ ಮನ್ಯಾಳ ನನ್ನ ಮನೆಯಾಗ ಯಾಕೋ ಇದ್ದೆ. ನನಗೆ ಇವಾಗ ದುಡ್ಡು ಬೇಕು ಅಷ್ಟೇ. ನನಗೆ 1 ಲಕ್ಷ 2 ಲಕ್ಷ ದುಡ್ಡು ಕೊಡೋ ತನಕ ನಾನು ಸುಮ್ಮನಿರಲ್ಲ. ನಾನು ಇಷ್ಟು ದಿನ ಮಾಡಿಕ್ಕಿದ್ದೀನಿ, ನೋಡ್ಕೊಂಡಿದ್ದೀನಿ, ಕಷ್ಟ ಸುಖ ನೋಡ್ದಳು ನಾನು. ಇಷ್ಟು ದಿನ ನೋಡ್ಕೊಂಡಿರಲ್ಲ ನಾನು. ನನಗೆ ಇವಾಗ 2 ಲಕ್ಷ ದುಡ್ಡು ಕೊಡಲೇಬೇಕು ನೀವು. 2 ಲಕ್ಷ ರೂಪಾಯಿ ದುಡ್ಡು ಕೊಡ್ಬೇಕು. ಮತ್ತು ನನ್ನ ಜೀವನ ಹಾಳು ಮಾಡಿದ್ಕೆ ನನ್ನ ಮನೆಯಾಗ ಇಟ್ಕೊಂಡು ಇವಾಗ ಊರಾಗ ಎಲ್ಲ ನೋಡ್ಯಾರ, ನಾನು ಖಾಲಿ ಆಗ್ತೀನಿ. 2 ಲಕ್ಷ ರೂಪಾಯಿ ದುಡ್ಡು ಬೇಕೇ ಬೇಕು ನನಗೆ.
2 ಲಕ್ಷ ಅಲ್ಲ, 2 ರೂಪಾಯಿನೂ ಕೊಡೋದಿಲ್ಲ, ಹೋಗು. ಹ್ಞೂ, ನನ್ನ ತಗೆಲ್ಲ ಐತೆ 2 ಲಕ್ಷ ರೂಪಾಯಿ ದುಡ್ಡು. ದುಡ್ಡು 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 ದುಡ್ದು ನಿನ್ನ ಕೈ ಕೊಟ್ಟಿದ್ದೀನಿ, ಅದನ್ನು ಕೊಡು, ಕೊಡ್ತೀನಿ. ಹ್ಞೂ, ನಾನು ದಿನಾನ 500,000 500,000 ಅಂತ ಹೇಳಿ ದುಡ್ಕೊಂಬತ್ತಿದ್ನಲ್ಲ, ಆ ದುಡ್ಡ ಕೊಡು. ಹ್ಞೂ, ಕೊಡ್ತೀನಿ. 2 ಲಕ್ಷಕ್ಕೆ 2.5 ಲಕ್ಷನೇ ಕೊಡ್ತೀನಿ. ನಾನು ದುಡ್ಕೊಂಬಂದು ದುಡ್ಡು ಕೊಟ್ಟಿದ್ನಲ್ಲ, ಅದನ್ನು ಕೊಡುದು ಆ ದುಡ್ಡು. ಹ್ಞೂ, ತಿಂಗಳ 500 ಅಲ್ಲ, ತಿಂಗಳ 10, 15, 20 ಸಾವಿರ ದುಡಿತಿದ್ನಲ್ಲ, ಅದು 20,000 30,000ನೇ ಆಗೋದು ನನ್ನ ತಿಂಗಳಾಗಿ. ಹ್ಞೂ, ಅದು ದುಡ್ದಿರೋದು ಎಲ್ಲಿ ಹೋಗೋದ ಏನ? ಆ ದುಡ್ಡ ಕೊಡು. ಹ್ಞೂ, ಆ ದುಡ್ಡು ಕೊಟ್ಟರೆ ಬೇಕಾದ್ರೆ ನಾನು ಈಗಿಂದ ಈಗಲೇ ಕೊಡ್ತೀನಿ. ಹ್ಞೂ, ತತ್ತ ನನ್ನ ದುಡ್ಡು ಇಸ್ಕೊಂಡಿದ್ದಲ್ಲ, ಅದನ್ನ ಕೊಡು.
ಮನೆಯಾಗ ನಾನು ಮಾಡಿಕ್ಕಿರೋದು ಉಂಡಲ್ಲ, ಅದನ್ನು ಕೊಡು. ನಾನು ಮಾಡಿಕ್ಕಿರೋದ ತಿನ್ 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 ಸಗಣಿ ಆಗ್ತಲ್ಲ, ಅದನ್ನು ಕೊಡು ಫಸ್ಟು. ನಾನು ಮಾಡಿಕ್ಕಿದ್ನಲ್ಲ, ಅದ್ರ ಖರ್ಚು ವೆಚ್ಚ ಮುದ್ದೆ ಮಾಡಿರೋದು ಅದನ್ನೆಲ್ಲ ಕೊಡು, ಹೇಳ್ತೀನಿ. ನಾನು ಮಾಡಿರೋದು ಏನೈತೆ ಅದನ್ನು ಕೊಡು. ಓ, ನಾನು ಮಾಡಿಕ್ಕಿರೋದನ್ನ ನಾನು ಯೋಟ್ ಮಾಡಿಕ್ಕಿದ್ದೀನಿ ನಿನಗೆ, ನಾನು ಯೋಟ್ ಮಾಡಿಕ್ಕಿದ್ದೀನಿ, ಅದು ದುಡ್ಡು ನನಗೆ ಕೊಡು. ಓ, ಆಮೇಲೆ ನಾನು ಕೊಡ್ತೀನಿ. ಇನ್ನು ನೀನು ಒಬ್ಬನೇ ಅಲ್ಲ ಮಾತಾಡಕ್ಕೆ ಬರೋದು, ನನಗೂ ಮಾತಾಡಕ್ಕೆ ಬರುತ್ತೆ. ಓ, ಮೋಸಗಾರ, ಮೋಸ ಮಾಡಿದೆ ಮೋಸ ಮಾಡಿದೆ ಮನ್ಯಾಳ. ಮೋಸ ಮಾಡಿ ಇವಾಗ ಎಷ್ಟು ಇದು ಮಾತಾಡ್ತೀಯೋ, ಮೋಸ ಮಾಡ್ದವನು. ಎಷ್ಟು ಹೇಳಿದ್ರು ಕೇಳಲಿಲ್ಲ, ಸುಮ್ಮನೆ ಹೋಗು ಅಂತ ಹೇಳಿದ್ರು ಕೇಳಂಗೆ ಇಲ್ಲ. ಅವಳ ಪಾಡಿಗಳು ಏನೇನೋ ಮಾತಾಡಿದ್ಲು, ಅದಕ್ಕೆ ಸೀಟು ಬಂತು ಸರಿಯಾಗಿ ಹಿಡ್ಕೊಂಡು ಬಾರಿಸಿದೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.